ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಡಿಲೆಕ್ಸ್ ಮೈದಾನದಲ್ಲಿ ಕಟ್ಟಿಗೆ ಪೋಲ್ಸ್ ದಾಸ್ತಾನು, ಜನತೆಯಲ್ಲಿ ದುಗುಡ. ಅದೊಂದು ಭವ್ಯ ಇತಿಹಾಸವಿರುವ ಮೈದಾನ. ಅದು ಕೇವಲ ಕ್ರೀಡಾಕೂಟಕ್ಕೆ ಸೀಮಿತವಾದ ಮೈದಾನವಲ್ಲ. ಅದರ ಹೊರತಾಗಿಯೂ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳಿಗೂ ಸದ್ಬಳಕೆಯಾಗುತ್ತಿರುವ ಮೈದಾನವದು. ಹೌದು ಬಂಧುಗಳೇ, ದಾಂಡೇಲಿ ಜನತೆಯ ಅತ್ಯಂತ ನಂಬಿಕೆ ಮತ್ತು ಶ್ರದ್ಧಾ ಗೌರವಕ್ಕೆ ಪಾತ್ರವಾದ ನಗರದ ಡಿಲೆಕ್ಸ್ ಮೈದಾನದ ಬಗ್ಗೆ ವರದಿ ಇದು. ದಾಂಡೇಲಿಯ ಮುಕುಟಕ್ಕೆ ಕೀರ್ತಿ ಮತ್ತು ಗೌರವದ ಸಂಕೇತವಾಗಿರುವ ವಿಜೃಂಭಣೆಯ ರಾಮಲೀಲೋತ್ಸವ ಕಾರ್ಯಕ್ರಮದ ಮೂಲಕ ಇದೇ ಡಿಲೆಕ್ಸ್ ಮೈದಾನ ದಾಂಡೇಲಿಗರ ಹೃದಯದಲ್ಲಿ ಸದಾ ನೆಲೆ ನಿಂತಿದೆ. ಅದೆಷ್ಟೋ ಕ್ರೀಡಾಪಟುಗಳು ಇದೇ ಮೈದಾನದಲ್ಲಿ ಆಡಿ ಅತ್ಯುತ್ತಮವಾದ ಸಾಧನೆಯನ್ನು ಮೆರೆದಿದ್ದಾರೆ. ಇತ್ತೀಚಿನ ಒಂದೆರಡು ವರ್ಷಗಳ ಹಿಂದೆ ನೆಡುತೋಪು ಮಾಡುವ ನಿಟ್ಟಿನಲ್ಲಿ ಡಿಲೆಕ್ಸ್ ಮೈದಾನದಲ್ಲಿದ್ದ ವೇದಿಕೆಯನ್ನು ನೆಲಸಮಗೊಳಿಸಲಾಗಿತ್ತು. ಆದರೆ ಅದೃಷ್ಟವಶಾತ್ ನೆಡುತೋಪು ನೆಡುವುದನ್ನು ಕೈಬಿಡಲಾಗಿತ್ತು. ಇತ್ತೀಚಿನ ಕೆಲವು ದಿನಗಳ ಹಿಂದೆ ಇದೇ ಡಿಲೆಕ್ಸ್ ಮೈದಾನದಲ್ಲಿ ಕಟ್ಟಿಗೆ ಪೋಲ್ಸ್ಗಳನ್ನು ದಾಸ್ತಾನು ಮಾಡಲಾಗಿದೆ. ಈ ಬಗ್ಗೆ ಸಾಕಷ್ಟು ಅಪಸ್ವರಗಳು, ಆಕ್ರೋಶಗಳು ಎದ್ದಿರುವುದನ್ನು ನಾವು ಕಂಡಿದ್ದೇವೆ, ನೋಡಿದ್ದೇವೆ. ಹೌದು ಬಂಧುಗಳೇ, ಡಿಲೆಕ್ಸ್ ಮೈದಾನದಲ್ಲಿ ಕಟ್ಟಿಗೆ ಪೋಲ್ಸ್ಗಳನ್ನು ದಾಸ್ತಾನಿಟ್ಟಿರುವ ಬಗ್ಗೆ ದಾಂಡೇಲಿ ನ್ಯೂಸ್ ನೈನ್ ಈವರೆಗೆ ಒಂದು ಸುದ್ದಿನೂ ಮಾಡಿಲ್ಲ, ಯಾವುದೇ ಚಕಾರವೆತ್ತಿಲ್ಲ. ಹಾಗಾಗಿ ಈ ಬಗ್ಗೆ ಸಂದೇಶ್ ಎಸ್ ಜೈನ್ ಮೇಲೆ ಹತ್ತು ಹಲವು ಅನುಮಾನದ ಹುತ್ತ ಬೆಳೆಯಲಾರಂಭಿಸಿತು. ಸುದ್ದಿ ಮಾಡಿದರೂ ಏನೋ ಐತಿ, ಸುದ್ದಿ ಮಾಡದೇ ಇದ್ದರೂ ಏನೋ ಸಮಥಿಂಗ್ ನಡೆದಿದೆ ಎನ್ನುವ ಮಾತುಗಳು ಇತ್ತೀಚಿನ ಕೆಲವು ದಿನಗಳಿಂದ ನಿರಂತರವಾಗಿ ಹರಿದಾಡುತ್ತಲೇ ಇದೆ. ಒಂದಂತೂ ನಿಜ, ಹೊಗಳಿಕೆ ತೆಗಳಿಕೆಯ ನಡುವೆ ಸಮಾಜದ ಸ್ವಾಸ್ಥ್ಯವನ್ನು ಸದೃಢಗೊಳಿಸುವಲ್ಲಿ ಪತ್ರಕರ್ತನಾದವನ ಜವಾಬ್ದಾರಿಯೂ ಅತಿ ಮುಖ್ಯವಾಗಿದೆ ಎನ್ನುವ ಅರಿವು ನನಗಿದೆ, ನಮಗಿದೆ. ಏನೇ ಇರಲಿ, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯವರು ಡಿಲೆಕ್ಸ್ ಮೈದಾನದಲ್ಲಿ ಕಟ್ಟಿಗೆ ದಾಸ್ತಾನು ಮಾಡಿರುವುದು ಖಂಡಿತ ತಪ್ಪು. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶ ಕೂಡ ಇದೆ. ಇಲ್ಲಿ ಕಾಯಮಾಗಿ ಕಟ್ಟಿಗೆ ದಾಸ್ತಾನು ಮಾಡಲಾಗುವುದಿಲ್ಲ ಎನ್ನುವ ವಾಸ್ತವ ಸತ್ಯವನ್ನು ಜನರ ಮುಂದಿಡಬೇಕಾಗಿದೆ. ನಾನೇನು ಕಾಗದ ಕಾರ್ಖಾನೆಯ ಪರವಾಗಿ ಬ್ಯಾಟಿಂಗ್ ಮಾಡುತ್ತಿಲ್ಲ. ಕಾಗದ ಕಾರ್ಖಾನೆಯವರನ್ನು ಮೆಚ್ಚಿಸಿ ಅಲ್ಲಿಂದ ಏನೋ ಸಮಥಿಂಗ್ ಇಲ್ಲವೇ ಮತ್ತೇನೋ ಮಾಡಬೇಕೆಂಬ ಕಿಂಚಿತ್ತು ಇರಾದೆಯೂ ನನಗಿಲ್ಲ.
ಕಾಗದ ಕಾರ್ಖಾನೆಯ ಒಳಗಡೆ ಹೋಗಿ ಹೊರ ಬರುವವರೆಗೆ ಒಂದು ಹನಿ ನೀರನ್ನು ಮುಟ್ಟದ ನಾನು ಕಾಗದ ಕಾರ್ಖಾನೆಯಿಂದ ಯಾವುದೇ ನಿರೀಕ್ಷೆಯೂ ನನಗಿಲ್ಲ. ಮುಂದೆಯೂ ಅದೇ ರೀತಿ ಶ್ರೀ ದಾಂಡೇಲಪ್ಪ ನನ್ನನ್ನು ಮುನ್ನಡೆಸಲಿ ಎನ್ನುವ ಪ್ರಾರ್ಥನೆ ಸದಾ ಇದೆ. ಕಾಗದ ಕಾರ್ಖಾನೆಯಿಂದ ನಾನೇನು ಪಡೆಯದೇ ಇರಬಹುದು, ಆದರೆ ಕಾಗದ ಕಾರ್ಖಾನೆ ಇದೆ ಎಂದ ಮಾತ್ರಕ್ಕೆ ದಾಂಡೇಲಿ ಬೆಳೆದಿದೆ, ಬೆಳೆಯುತ್ತಿದೆ ಎನ್ನುವ ಸತ್ಯ ನಾನಂತೂ ಒಪ್ಪಿಕೊಳ್ಳುತ್ತೇನೆ. ಇನ್ನು ನೇರ ವಿಚಾರಕ್ಕೆ ಬರುತ್ತೇನೆ. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯಲ್ಲಿ ಟರ್ಬೈನ್ ಘಟಕದಲ್ಲಿ ಸಮಸ್ಯೆ ಉದ್ಭವವಾದ ಹಿನ್ನೆಲೆಯಲ್ಲಿ ಸರಿಸುಮಾರು ಎರಡು ತಿಂಗಳವರೆಗೆ ಉತ್ಪಾದನೆ ಸ್ಥಗಿತಗೊಂಡಿತ್ತು. ಆ ಸಂದರ್ಭದಲ್ಲಿ ಪ್ರತಿದಿನ ಬರಬೇಕಾದ ಕಚ್ಚಾ ಸಾಮಗ್ರಿಗಳು ಬರಲೇಬೇಕು. ಅದರಲ್ಲಿಯೂ ಮುಖ್ಯವಾಗಿ ಕಟ್ಟಿಗೆ ಪೋಲ್ಸ್ಗಳಿಗೆ ಬಹಳಷ್ಟು ತಿಂಗಳ ಮುಂಚೆಯೇ ಬುಕ್ ಮಾಡಲಾಗುತ್ತದೆ. ಕಟ್ಟಿಗೆ ಪೋಲ್ಸ್ಗಳಿಗೆ ದರ ಕಡಿಮೆ ಇದ್ದಾಗ ಹೆಚ್ಚಿನ ಪ್ರಮಾಣದಲ್ಲಿ ತರುವುದು ಸಹಜ ಪ್ರಕ್ರಿಯೆ. ಹಾಗಾಗಿ ಇಲ್ಲಿ ಆಗಿರುವುದು ಅದೇ. ಟರ್ಬೈನ್ ಘಟಕದಲ್ಲಿ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ ಉತ್ಪಾದನೆ ಸ್ಥಗಿತಗೊಂಡಾಗ ಕಟ್ಟಿಗೆ ಪೋಲ್ಸ್ಗಳ ಸಂಗ್ರಹ ಅಧಿಕವಾಗತೊಡಗಿತು. ಬಂದಂತಹ ಕಟ್ಟಿಗೆ ಪೋಲ್ಸ್ಗಳನ್ನು ದಾಸ್ತಾನಿಡಲು ಜಾಗವೇ ಇಲ್ಲದೆ ಇದ್ದಾಗ ಅನಿವಾರ್ಯವಾಗಿ ಮೈದಾನಕ್ಕೆ ಎಲ್ಲಿಯೂ ತೊಂದರೆಯಾಗದ ರೀತಿಯಲ್ಲಿ ಡಿಲೆಕ್ಸ್ ಮೈದಾನದಲ್ಲಿ ಕಟ್ಟಿಗೆ ಪೋಲ್ಸ್ಗಳನ್ನು ದಾಸ್ತಾನಿಡಲಾಗಿದೆ. ಉತ್ಪಾದನೆಗೆ ಮೊದಲ ಆದ್ಯತೆ ಅಡಿಯಲ್ಲಿ ಡಿಲೆಕ್ಸ್ ಮೈದಾನದಲ್ಲಿ ದಾಸ್ತಾನಿಟ್ಟಿರುವ ಕಟ್ಟಿಗೆ ಪೋಲ್ಸ್ಗಳನ್ನು ತೆಗೆಯಲಾಗುತ್ತದೆ. ಈ ಎಲ್ಲ ವಿದ್ಯಮಾನಗಳನ್ನು ಗಮನಿಸಿದಾಗ ಸಹಜವಾಗಿ ನನಗೆ ಅನಿಸಿದ್ದು ಇಷ್ಟೇ, ಕಾಗದ ಕಾರ್ಖಾನೆ ಇಲ್ಲ ಅಂದರೆ ಡಿಲೆಕ್ಸ್ ಮೈದಾನ ಉಳಿಯಲು ಸಾಧ್ಯವೇ ಎನ್ನುವ ಪ್ರಶ್ನೆಯನ್ನು ನಮಗೆ ನಾವು ಮಾಡಬೇಕಾಗಿದೆ. ಏನೋ ಪರಿಸ್ಥಿತಿ ಆ ರೀತಿ ಬಂದು ತಲುಪಿತ್ತು. ಹಾಗಾಗಿ ಅನಿವಾರ್ಯವಾಗಿ ಡಿಲೆಕ್ಸ್ ಮೈದಾನ ಕಟ್ಟಿಗೆ ದಾಸ್ತಾನಿಗೆ ಬಳಕೆಯಾಗಬೇಕಾಯಿತು. ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಈ ಬಗ್ಗೆ ಮಾತನಾಡಿಸಿದಂತಹ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಕಟ್ಟಿಗೆ ಪೋಲ್ಸ್ಗಳನ್ನು ದಾಸ್ತಾನಿಡಲಾಗಿದೆ. ಆದಷ್ಟು ಶೀಘ್ರ ಡಿಲೆಕ್ಸ್ ಮೈದಾನದಲ್ಲಿ ದಾಸ್ತಾನಿಟ್ಟಿರುವ ಕಟ್ಟಿಗೆ ಪೋಲ್ಸ್ಗಳನ್ನು ಉತ್ಪಾದನಾ ಚಟುವಟಿಕೆಗಳಿಗೆ ಬಳಕೆ ಮಾಡಿ ಡಿಲೆಕ್ಸ್ ಮೈದಾನವನ್ನು ಡಿಲೆಕ್ಸ್ ಮೈದಾನದ ರೂಪದಲ್ಲಿ ಇಡಲಾಗುವುದು ಎನ್ನುವ ಮಾಹಿತಿ ಬಂದಿದೆ. ಈಗಿನ ಬೆಳವಣಿಗೆ ನೋಡಿದರೆ ಇದು ಹೌದೆನಿಸುತ್ತದೆ. ಒಂದು ವೇಳೆ ಇದು ಹೌದೇ ಅಲ್ಲವೇ ಎನ್ನುವುದಕ್ಕೆ ಸ್ವಲ್ಪ ತಿಂಗಳು ಕಾಯೋಣ. ಈ ಬಾರಿಯೂ ರಾಮಲೀಲೋತ್ಸವ ಕಾರ್ಯಕ್ರಮವನ್ನು ಇದೇ ಡಿಲೆಕ್ಸ್ ಮೈದಾನದಲ್ಲಿ ಮಾಡಬೇಕಲ್ಲವೇ? ಅದನ್ನು ಬೇರೆ ಮೈದಾನಕ್ಕೆ ವರ್ಗಾಯಿಸಿದ್ದಲ್ಲಿ ನಮ್ಮ ವಿರೋಧ ಸದಾ ಇದೆ. ಶ್ರೀ ಸತ್ಪುರುಷ ಶ್ರೀ ದಾಂಡೇಲಪ್ಪನ ನೆರಳಿನಂಚಿನಲ್ಲಿರುವ ಡಿಲೆಕ್ಸ್ ಮೈದಾನ ಬಿಟ್ಟು ಬೇರೆಡೆ ರಾಮಲೀಲೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿದ್ದಲ್ಲಿ ಕಾಗದ ಕಾರ್ಖಾನೆ ಭಾರೀ ಆಕ್ರೋಶಕ್ಕೆ ಗುರಿಯಾಗಬೇಕಾಗಬಹುದು.
ಕಟ್ಟ ಕಡೆಯದಾಗಿ ಹೇಳುವುದಾದರೆ, ಕಾಗದ ಕಾರ್ಖಾನೆಯ ಪ್ರತಿಯೊಬ್ಬ ಅಧಿಕಾರಿಯಿಂದ ಹಿಡಿದು ಕಾರ್ಮಿಕನವರೆಗೆ ಡಿಲಕ್ಸ್ ಮೈದಾನದ ಬಗ್ಗೆ ಅಪಾರವಾದ ಗೌರವವಿದೆ. ಇವೆಲ್ಲವುಗಳನ್ನು ಗಮನಿಸಿದರೆ ಡಿಲಕ್ಸ್ ಮೈದಾನದಲ್ಲಿ ತಾತ್ಕಾಲಿಕವಾಗಿ ಮಾತ್ರ ಕಟ್ಟಿಗೆ ಪೋಲ್ಸ್ಗಳನ್ನು ದಾಸ್ತಾನು ಇಡಲಾಗಿದೆ ಎನ್ನುವುದನ್ನು ಸದ್ಯದ ಕೆಲ ತಿಂಗಳವರೆಗೆಯಾದರೂ ಒಪ್ಪಿಕೊಳ್ಳೋಣ. ಇಷ್ಟೆಲ್ಲ ಕೇಳಿದ ನಂತರ ಈ ಸಂದೇಶ್ ಎಸ್ ಜೈನ್ ಕಾಗದ ಕಾರ್ಖಾನೆಯ ಪರ ಬ್ಯಾಟಿಂಗ್ ಮಾಡಿದ ರೀತಿಯಲ್ಲಿ ಈ ವರದಿ ಇದೆ ಎಂದೆನಿಸಿಕೊಳ್ಳಬಹುದು. ಆದರೆ ಒಂದು ಮಾತು ನಿಜ, ಕಾಗದ ಕಾರ್ಖಾನೆಯ ಬಗ್ಗೆ ಅಪಾರವಾದ ಗೌರವ ನನಗಿದೆ. ಕಾಗದ ಕಾರ್ಖಾನೆಯಿಂದ ನಡೆಯುವ ಒಳ್ಳೆಯ ಕೆಲಸವನ್ನು ಮನತುಂಬಿ ಗೌರವಿಸುತ್ತೇನೆ. ಕಾರ್ಖಾನೆಯ ನಡವಳಿಕೆಯಿಂದ ಕಾರ್ಮಿಕರಿಗಾಗಲಿ ಸಾರ್ವಜನಿಕರಿಗಾಗಲಿ ಏನಾದರೂ ತೊಂದರೆಯಾದಲ್ಲಿ, ಸಮಸ್ಯೆಯಾದಲ್ಲಿ ಅದನ್ನು ಮುಂಚೂಣಿಯಲ್ಲಿ ನಿಂತು ವಿರೋಧಿಸುವವರಲ್ಲಿ ನಾನು ಒಬ್ಬ ಎನ್ನುವುದನ್ನು ಶ್ರೀ ದಾಂಡೇಲಪ್ಪ ಆಣೆಯಾಗಿಯೂ ಹೇಳಬಯಸುತ್ತೇನೆ.